ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸುಸ್ವಾಗತ. ನಾವೀಗ Rashtrakutaru ಭಾಗ 4 ಇದನ್ನು ತಿಳಿದುಕೊಳ್ಳೋಣ. ಕರ್ನಾಟಕದ ಇತಿಹಾಸದಲ್ಲಿ ಎರಡನೇ ಅಶೋಕ ಎಂದು ಹೆಸರಾದ ಅರಸ ಅಮೋಘ ವರ್ಷ. 20 ಲಕ್ಷ ಬೆಳ್ಳಿಯ ನಾಣ್ಯಗಳನ್ನು ದಾನ ಮಾಡಿ ನಿತ್ಯವರ್ಷ ಎಂಬ ಬಿರುದು ಪಡೆದ ರಾಜ ಮೂರನೇ ಇಂದ್ರ. ರಾಷ್ಟ್ರಕೂಟರ ಕೊನೆಯ ಸಮರ್ಥ ದೊರೆ ಮೂರನೇ ಕೃಷ್ಣ. ಉಭಯ ಕವಿ ಚಕ್ರವರ್ತಿ ಎಂದು ಪ್ರಸಿದ್ಧಿಯಾದ ಪೊನ್ನಗೆ ಆಶ್ರಯ ನೀಡಿದವರು ಮೂರನೇ ಕೃಷ್ಣ. ಕ್ರಿಸ್ತ ಶಕ 949ರಲ್ಲಿ ತೆಲ್ಕೊಂಡಂ ಕದನದಲ್ಲಿ ಚೋಳರ ಅರಸನಾದ ಪರಾಂತಕನನ್ನು ಸೋಲಿಸಿದ ಕನ್ನಡದ ಅರಸ ಮೂರನೇ ಕೃಷ್ಣ. ಮಹಾರಾಷ್ಟ್ರದ ಎಲಿಫೆಂಟಾ ಗುಹಾಲಯಗಳನ್ನು ನಿರ್ಮಿಸಿದವರು Rashtrakutaru. ಎಲಿಫೆಂಟಾದಲ್ಲಿ ಇರುವ ತ್ರಿಮೂರ್ತಿ ದೇವಾಲಯ ನಿರ್ಮಿಸಿದವರು Rashtrakutaru. ರಾಷ್ಟ್ರಕೂಟರ ಕೊನೆಯ ದೊರೆ ಎರಡನೇ ಕರ್ಕ. ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.